ನೋಡಿ, ನೀರು ಕುದೀತಾ ಇದೆ. ಇವಾಗ ನಾನು ಒಂದು ಬೌಲು ಪಾಸ್ತಾನ ಹಾಕ್ತಾಯಿದ್ದೇನೆ ಕುದಿಯೋ ನೀರಿಗೆ. ಒಂದು ಹತ್ತು ನಿಮಿಷ ಹಾಗೇ ಕುದೀತಾ ಇರಲಿ. ನೆಕ್ಸ್ಟ್ ನಾವು ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳುವ. ಪಾಸ್ತಾಕ್ಕೆ ನಾನು ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಕ್ಯಾಪ್ಸಿಕಮ್ ಮತ್ತು ಸ್ಪೈಸಿ ಆಗಲಿ ಅಂತ ಹೇಳಿ ಒಂದು ಹಸಿಮೆಣಸು, ನೆಕ್ಸ್ಟು ಒಂದು ಮೀಡಿಯಮ್ ಗಾತ್ರದ ಟೊಮೆಟೊನ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ಹಸಿಮೆಣಸು, ನೆಕ್ಸ್ಟ್ ಇದಕ್ಕೀಗ ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕೊಳ್ತಿದ್ದೀನಿ. ನೆಕ್ಸ್ಟ್ ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಮೆಣಸಿನ ಹುಡಿ, ಖಾರಕ್ಕೆ ಅನು ಅನುಗುಣವಾಗಿ ಹಾಕಿದರೆ ಆಯಿತು ನೀವು. ಒಂದು ಸ್ಪೂನು ಮ್ಯಾಗಿ ಮಸಾಲ ಹುಡಿ, ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಇವಾಗ ಕುದೀತಾ ಇದೆ. ಪಾಸ್ತಾದಲ್ಲಿರೋ ನೀರನ್ನು ತೆಗೆದುಬಿಟ್ಟು ನಾನು ಪಾಸ್ತಾನ ನೋಡಿ ಈ ಥರ ಸೋಸಿಟ್ಟಿದ್ದೀನಿ. ಇನ್ನು ಇದನ್ನು ಈ ಮಸಾಲೆಗೆ ಹಾಕ್ತೀನಿ. ನೋಡಿ, ಪಾಸ್ತಾ ರೆಡಿ ಆಯಿತು. ಸಂಜೆ ಚಾಗೆ ಎಲ್ಲ ನೀವು ಈ ಥರ ಮಾಡಿದರೆ ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ, ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ ಇದೇ ಥರ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.